ನಿಮ್ನ ದರ್ಪಣದ ಅನಂತದಲ್ಲಿ ವಸ್ತುವನ್ನು ಇರಿಸಿದಾಗ ಉಂಟಾದ ಪ್ರತಿಬಿಂಬದ ರೇಖಾನಕ್ಷೆ ರಚಿಸಿ, ಪ್ರತಿಬಿಂಬದ ಸ್ಥಾನ, ಗಾತ್ರ ಮತ್ತು ಸ್ವಭಾವ ತಿಳಿಸಿ ಎಂದು ಎಸ್ ಎಸ್ ಎಲ್ ಸಿ ವಿಜ್ಞಾನ ಪ್ರಶ್ನೆ ಪತ್ರಿಕೆಯಲ್ಲಿ ಒಂದು ಸಂಭಾವ್ಯ ಪ್ರಶ್ನೆ ಆಗಿದೆ. ನೋಡಿ, ಎರಡರಿಂದ ಮೂರು ಮಾರ್ಕ್ಸ್ಗೆ ಕೇಳುವಂಥ ಚಾನ್ಸಸ್ ಇರುತ್ತೆ. ಓಕೆ, ಈಗ ವಿಡಿಯೋ ನೋಡಿ, ಈ ಚಿತ್ರವನ್ನು ಚೆನ್ನಾಗಿ ಅಭ್ಯಾಸ ಮಾಡಿ. ನಿಮ್ನ ದರ್ಪಣದ ಅನಂತದಲ್ಲಿ ವಸ್ತುವನ್ನು ಇರಿಸಿದಾಗ ಪ್ರತಿಬಿಂಬ ಉಂಟಾಗುವಿಕೆ. ನೋಡಿ, ಪ್ರತಿಬಿಂಬದ ಸ್ಥಾನ ಸಂಗಮ ಬಿಂದು ಎಫ್ನಲ್ಲಿ ಮೂಡುತ್ತೆ. ಪ್ರತಿಬಿಂಬದ ಗಾತ್ರ ವಸ್ತುವಿನ ಗಾತ್ರಕ್ಕಿಂತ ಅತಿ ಚಿಕ್ಕದಾದ ಚುಕ್ಕೆ ಗಾತ್ರದಷ್ಟಿರುತ್ತೆ. ಪ್ರತಿಬಿಂಬದ ಸ್ವಭಾವ ಸತ್ಯ ಮತ್ತು ತಲೆಕೆಳಗಾದಂಥ ಪ್ರತಿಬಿಂಬ ಆಗಿರುತ್ತೆ. ಸತ್ಯ ಪ್ರತಿಬಿಂಬ ಅಂದರೆ ಪರದೆಯ ಮೇಲೆ ಪಡೆಯಬಹುದಾದಂಥ ಪ್ರತಿಬಿಂಬ ಆಗಿರುತ್ತೆ. ಆದರೆ ಇದು ತಲೆಕೆಳಗಾದಂಥ ಪ್ರತಿಬಿಂಬ ಮೂಡುತ್ತೆ. ಈ ರೇಖಾನಕ್ಷೆಯನ್ನು ಚೆನ್ನಾಗಿ ಅಭ್ಯಾಸ ಮಾಡಿ. ನಿಮ್ನ ದರ್ಪಣದ ಪಿ ಮತ್ತು ಎಫ್ ನಡುವೆ ವಸ್ತುವನ್ನು ಇರಿಸಿದಾಗ ಪ್ರತಿಬಿಂಬ ಉಂಟಾಗುವಿಕೆಯ ರೇಖಾ ಚಿತ್ರ ರಚಿಸಿ, ಪ್ರತಿಬಿಂಬದ ಸ್ಥಾನ, ಗಾತ್ರ ಮತ್ತು ಸ್ವಭಾವ ತಿಳಿಸಿ ಅಂತ ಎಸ್ ಎಸ್ ಎಲ್ ಸಿ ವಿಜ್ಞಾನ ಪತ್ರಿಕೆಯಲ್ಲಿ ಸಂಭಾವ್ಯ ಪ್ರಶ್ನೆ ಪತ್ರಿಕೆ ಪ್ರಶ್ನೆಯಾಗಿದೆ. ಹಾಗಾಗಿ ಇದನ್ನು ಚೆನ್ನಾಗಿ ಅಭ್ಯಾಸ ಮಾಡಿ. ನಿಮ್ನ ದರ್ಪಣದ ಪಿ ಮತ್ತು ಎಫ್ ನಡುವೆ ವಸ್ತುವನ್ನು ಇರಿಸಿದಾಗ ಪ್ರತಿಬಿಂಬದ ಸ್ಥಾನ ದರ್ಪಣದ ಹಿಂಭಾಗದಲ್ಲಿ ಮೂಡುತ್ತೆ. ಪ್ರತಿಬಿಂಬದ ಗಾತ್ರ ವಸ್ತುವಿನ ಗಾತ್ರಕ್ಕಿಂತ ದೊಡ್ಡದಾದ ಪ್ರತಿಬಿಂಬ ಮೂಡುತ್ತೆ. ಸ್ವಭಾವ ಮಿಥ್ಯೆ ಮತ್ತು ನೇರವಾದ ಪ್ರತಿಬಿಂಬ ಮೂಡುತ್ತೆ. ನಿಮ್ನ ದರ್ಪಣದ ಎಫ್ನಲ್ಲಿ ವಸ್ತುವನ್ನು ಇರಿಸಿದಾಗ ಪ್ರತಿಬಿಂಬ ಉಂಟಾಗುವಿಕೆಯ ರೇಖಾಚಿತ್ರ ರಚಿಸಿ ಮತ್ತು ಪ್ರತಿಬಿಂಬದ ಸ್ಥಾನ, ಗಾತ್ರ ಮತ್ತು ಸ್ವಭಾವ ತಿಳಿಸಿ ಅಂತ S L C exam science ಪೇಪರಲ್ಲಿ ಎರಡರಿಂದ ಎರಡು ಅಥವಾ ಮೂರು ಅಂಕಗಳಿಗೆ ಕೇಳುವಂಥ ಒಂದು ಸಂಭಾವ್ಯ ಪ್ರಶ್ನೆಯಾಗಿದೆ. ಓಕೆ, ನಿಮ್ನ ದರ್ಪಣದ ಎಫ್ನಲ್ಲಿ ವಸ್ತುವನ್ನು ಇರಿಸಿದಾಗ ಪ್ರತಿಬಿಂಬ ಉಂಟಾಗುವಿಕೆ. ನೋಡಿ, ಸ್ಥಾನ, ಪ್ರತಿಬಿಂಬ ಉಂಟಾಗುವಂಥ ಸ್ಥಾನ ಅನಂತ ದೂರದಲ್ಲಿ ಉಂಟಾಗುತ್ತೆ. ಪ್ರತಿಬಿಂಬದ ಗಾತ್ರ ಅತ್ಯಂತ ದೊಡ್ಡದಾಗಿರುತ್ತೆ, ವಸ್ತುವಿನ ಗಾತ್ರಕ್ಕಿಂತ ತುಂಬ ದೊಡ್ಡದಾಗಿರುತ್ತೆ. ಸ್ವಭಾವ ಸತ್ಯ ಮತ್ತು ತಲೆಕೆಳಗಾದಂಥ ಪ್ರತಿಬಿಂಬ ಉಂಟಾಗುತ್ತೆ. ನಿಮ್ನ ದರ್ಪಣದ ಎಫ್ನಲ್ಲಿ ವಸ್ತುವನ್ನು ಇರಿಸಿದಾಗ ಪ್ರತಿಬಿಂಬ ಉಂಟಾಗುವಿಕೆಯ ರೇಖಾಚಿತ್ರ ರಚಿಸಿ ಮತ್ತು ಪ್ರತಿಬಿಂಬದ ಸ್ಥಾನ, ಗಾತ್ರ ಮತ್ತು ಸ್ವಭಾವ ತಿಳಿಸಿ ಅಂತ S L C exam science ಪೇಪರಲ್ಲಿ.
ಎರಡರಿಂದ ಎರಡು ಅಥವಾ ಮೂರು ಅಂಕಗಳಿಗೆ ಕೇಳುವಂಥ ಒಂದು ಸಂಭಾವ್ಯ ಪ್ರಶ್ನೆಯಾಗಿದೆ. ಓಕೆ, ನಿಮ್ನ ದರ್ಪಣದ ಎಫ್ನಲ್ಲಿ ವಸ್ತುವನ್ನು ಇರಿಸಿದಾಗ ಪ್ರತಿಬಿಂಬ ಉಂಟಾಗುವಿಕೆ. ನೋಡಿ, ಸ್ಥಾನ, ಪ್ರತಿಬಿಂಬ ಉಂಟಾಗುವಂಥ ಸ್ಥಾನ ಅನಂತ ದೂರದಲ್ಲಿ ಉಂಟಾಗುತ್ತೆ. ಪ್ರತಿಬಿಂಬದ ಗಾತ್ರ ಅತ್ಯಂತ ದೊಡ್ಡದಾಗಿರುತ್ತೆ, ವಸ್ತುವಿನ ಗಾತ್ರಕ್ಕಿಂತ ತುಂಬ ದೊಡ್ಡದಾಗಿರುತ್ತೆ. ಸ್ವಭಾವ ಸತ್ಯ ಮತ್ತು ತಲೆಕೆಳಗಾದಂಥ ಪ್ರತಿಬಿಂಬ ಉಂಟಾಗುತ್ತೆ. ನಿಮ್ನ ದರ್ಪಣದ ಸಿ ಮತ್ತು ಎಫ್ ನಡುವೆ ವಸ್ತುವನ್ನು ಇರಿಸಿದಾಗ ಪ್ರತಿಬಿಂಬ ಉಂಟಾಗುವಿಕೆ. ಈ ರೇಖಾಚಿತ್ರವನ್ನು ಎಕ್ಸಾಮಲ್ಲಿ ಎರಡು ಮಾರ್ಕ್ಸ್ ಅಥವಾ ಮೂರು ಅಂಕಗಳಿಗೆ ಕೇಳುವ ಸಂಭವನೀಯತೆ ಇದೆ. ಓಕೆ, ನೋಡಿ, ನಿಮ್ನ ದರ್ಪಣದ ಸಿ ಮತ್ತು ಎಫ್ ನಡುವೆ ವಸ್ತುವನ್ನು ಇರಿಸಿದಾಗ ಪ್ರತಿಬಿಂಬ ಸಿಯಿಂದ ದೂರದಲ್ಲಿ ಉಂಟಾಗುತ್ತೆ. ಪ್ರತಿಬಿಂಬದ ಗಾತ್ರ ವಸ್ತುವಿನ ಗಾತ್ರಕ್ಕಿಂತ ದೊಡ್ಡದಾಗಿರುತ್ತೆ ಮತ್ತು ಪ್ರತಿಬಿಂಬದ ಸ್ವಭಾವ ಸತ್ಯ ಮತ್ತು ತಲೆಕೆಳಗಾದಂಥ ಪ್ರತಿಬಿಂಬ ಉಂಟಾಗುತ್ತೆ. ಈ ರೇಖಾಚಿತ್ರವನ್ನು ಚೆನ್ನಾಗಿ ಅಭ್ಯಾಸ ಮಾಡಿ. ನಿಮ್ನ ದರ್ಪಣದ ಸಿ ಮತ್ತು ಎಫ್ ನಡುವೆ ವಸ್ತುವನ್ನು ಇರಿಸಿದಾಗ ಪ್ರತಿಬಿಂಬ ಉಂಟಾಗುವಿಕೆ. ನಿಮ್ನ ದರ್ಪಣದ ಸಿ ಮತ್ತು ಎಫ್ ನಡುವೆ ವಸ್ತುವನ್ನು ಇರಿಸಿದಾಗ ಪ್ರತಿಬಿಂಬದ ಸ್ಥಾನ ಸಿಯಿಂದ ದೂರದಲ್ಲಿ, ಅಂದರೆ ಪ್ರತಿಬಿಂಬ ಸಿಯಿಂದ ಆಚೆಗೆ ಮೂಡುತ್ತೆ. ಪ್ರತಿಬಿಂಬದ ಗಾತ್ರ ದೊಡ್ಡದಾದ, ಅಂದರೆ ವಸ್ತುವಿನ ಗಾತ್ರಕ್ಕಿಂತ ದೊಡ್ಡದಾದ ಗಾತ್ರ ಹೊಂದಿರುತ್ತೆ ಪ್ರತಿಬಿಂಬ. ಮತ್ತು ಪ್ರತಿಬಿಂಬದ ಸ್ವಭಾವ ಸತ್ಯ ಪ್ರತಿಬಿಂಬ ಆಗಿರುತ್ತೆ, ಅಂದರೆ ಇದನ್ನು ಪರದೆಯ ಮೇಲೆ ಪಡಿಬೋದು. ಹಾಗಾಗಿ ಇದೊಂದು ಸತ್ಯ ಪ್ರತಿಬಿಂಬ ಆಗಿರುತ್ತೆ ಮತ್ತು ತಲೆ ಕೆಳಗಾದ ಪ್ರತಿಬಿಂಬ ಆಗಿರುತ್ತೆ. ಹಾಗಾಗಿ ಸ್ವಭಾವ ಸತ್ಯ ಮತ್ತು ತಲೆ ಕೆಳಗಾದ ಪ್ರತಿಬಿಂಬ ಆಗಿರುತ್ತೆ. ನಿಮ್ನ ದರ್ಪಣದ ಸಿಯಲ್ಲಿ ವಸ್ತುವನ್ನು ಇರಿಸಿದಾಗ ಪ್ರತಿಬಿಂಬ ಉಂಟಾಗುವಿಕೆಯ ರೇಖಾಚಿತ್ರ. ನಿಮ್ನ ದರ್ಪಣದ ಸಿಯಲ್ಲಿ ವಸ್ತುವನ್ನು ಇರಿಸಿದಾಗ ಪ್ರತಿಬಿಂಬ ಪ್ರತಿಬಿಂಬದ ಸ್ಥಾನ ಸಿಯಲ್ಲಿ ಉಂಟಾಗುತ್ತೆ, ಪ್ರತಿಬಿಂಬ ಸಿಯಲ್ಲಿ ಉಂಟಾಗುತ್ತೆ ಮತ್ತು ಪ್ರತಿಬಿಂಬದ ಗಾತ್ರ ವಸ್ತುವಿನ ಗಾತ್ರದಷ್ಟೇ ಇರುತ್ತೆ. ಪ್ರತಿಬಿಂಬದ ಸ್ವಭಾವ ಸತ್ಯ ಮತ್ತು ತಲೆ ಕೆಳಗಾದ ಪ್ರತಿಬಿಂಬ ಉಂಟಾಗುತ್ತೆ. ನೋಡಿ, ಈ ಚಿತ್ರನ ಎರಡು ಅಥವಾ ಮೂರು ಮಾರ್ಕ್ಸ್ಗೆ ಎಸ್ ಎಸ್ ಎಲ್ ಸಿ ಎಕ್ಸಾಮಲ್ಲಿ ಕೇಳ್ತಾರೆ. ಇದು ಇಂಪಾರ್ಟೆಂಟ್ ಕ್ವಶನ್ನು. ಈ ರೇಖಾಚಿತ್ರವನ್ನು ಚೆನ್ನಾಗಿ ಅಭ್ಯಾಸ ಮಾಡಿ ಹಾಗೂ ಇದರ ಸ್ಥಾನ, ಗಾತ್ರ ಮತ್ತು ಸ್ವಭಾವವನ್ನು ಕೇಳ್ತಾರೆ. ನಿಮ್ನ ದರ್ಪಣದ ಸಿಯಲ್ಲಿ ವಸ್ತುವನ್ನು ಇರಿಸಿದಾಗ ಪ್ರತಿಬಿಂಬ ಉಂಟಾಗುವಿಕೆ. ನಿಮ್ನ ದರ್ಪಣದ ಸಿಯಲ್ಲಿ ವಸ್ತುವನ್ನು ಇರಿಸಿದಾಗ ಪ್ರತಿಬಿಂಬ ಸಿಯಲ್ಲಿ ಉಂಟಾಗುತ್ತೆ. ಪ್ರತಿಬಿಂಬದ ಗಾತ್ರ ವಸ್ತುವಿನ ಗಾತ್ರದಷ್ಟೇ ಇರುತ್ತೆ ಮತ್ತು ಪ್ರತಿಬಿಂಬದ ಸ್ವಭಾವ ಸತ್ಯ ಮತ್ತು ತಲೆಕೆಳಗಾದ ಪ್ರತಿಬಿಂಬ ಆಗಿರುತ್ತೆ.
ಈ ರೇಖಾನಕ್ಷೆಯನ್ನು ಅಥವಾ ರೇಖಾಚಿತ್ರವನ್ನು ಎಸ್ ಎಸ್ ಎಲ್ ಸಿ ಎಕ್ಸಾಮಲ್ಲಿ ಎರಡು ಅಥವಾ ಮೂರು ಮಾರ್ಕ್ಸ್ಗೆ ಚಿತ್ರ ರಚಿಸಿ ಮತ್ತು ಪ್ರತಿಬಿಂಬದ ಸ್ಥಾನ, ಗಾತ್ರ ಮತ್ತು ಸ್ವಭಾವ ತಿಳಿಸಿ ಅಂತ ಕೇಳ್ತಾರೆ. Important question. ನಿಮ್ನ ದರ್ಪಣದ ಸಿಯಲ್ಲಿ ವಸ್ತುವನ್ನಿರಿಸಿದಾಗ ಪ್ರತಿಬಿಂಬ ಉಂಟಾಗುವಿಕೆ. ನಿಮ್ನ ದರ್ಪಣದ ಸಿಯಲ್ಲಿ ವಸ್ತುವನ್ನಿರಿಸಿದಾಗ ಪ್ರತಿಬಿಂಬ ಸಿಯಲ್ಲಿ ಉಂಟಾಗುತ್ತೆ. ಪ್ರತಿಬಿಂಬದ ಗಾತ್ರ ವಸ್ತುವಿನ ಗಾತ್ರದಷ್ಟೇ ಇರುತ್ತೆ ಮತ್ತು ಪ್ರತಿಬಿಂಬದ ಸ್ವಭಾವ ಸತ್ಯ ಮತ್ತು ತಲೆಕೆಳಗಾದ ಪ್ರತಿಬಿಂಬ ಆಗಿರುತ್ತೆ. ಈ ರೇಖಾನಕ್ಷೆಯನ್ನು ಅಥವಾ ರೇಖಾಚಿತ್ರವನ್ನು ಎಸ್ ಎಸ್ ಎಲ್ ಸಿ ಎಕ್ಸಾಮಲ್ಲಿ ಎರಡು ಅಥವಾ ಮೂರು ಮಾರ್ಕ್ಸ್ಗೆ ಚಿತ್ರ ರಚಿಸಿ ಮತ್ತು ಪ್ರತಿಬಿಂಬದ ಸ್ಥಾನ, ಗಾತ್ರ ಮತ್ತು ಸ್ವಭಾವ ತಿಳಿಸಿ ಅಂತ ಕೇಳ್ತಾರೆ. Important question.